ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome to JPS Creations YouTube channel. ತೋಟಗಾರಿಕಾ ಬೆಳೆಗಳಾದ ಅಡಿಕೆ, ಕಾಳುಮೆಣಸು, ಶುಂಠಿ ಮತ್ತು ತೆಂಗಿನ ಕೊಬ್ಬರಿಗೆ ಮಾರುಕಟ್ಟೆಯಲ್ಲಿರುವ ಆಯಾಯ ದಿನದ ನೈಜ ಬೆಲೆಯ ಮಾಹಿತಿ ಪಡೆಯಲು ನಮ್ಮ ಚಾನೆಲ್ನನ್ನು ಇಲ್ಲಿಯವರೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ, ನಂತರ ಆಲ್ ನೋಟಿಫಿಕೇಷನ್ ಸೆಲೆಕ್ಷನ್ ಮಾಡಿ. ವೀಕ್ಷಕರೇ, ಇಂದು ಯಾವ ಯಾವ ತಾಲೂಕಲ್ಲಿ ಪ್ರತಿ 100 ಕೆಜಿ ರಾಶಿ ಅಡಿಕೆಗೆ, ಚಾಲಿ ಅಡಿಕೆಗೆ ಮತ್ತು ಇನ್ನಿತರೆ ವೆರೈಟಿ ಅಡಿಕೆಗೆ ಬೆಲೆ ಎಷ್ಟಿದೆ ಎಂದು, ಹಾಗೆ ಕಾಳುಮೆಣಸು, ಶುಂಠಿ ಮತ್ತು ತೆಂಗಿನ ಕೊಬ್ಬರಿಗೆ ಬೆಲೆ ಎಷ್ಟಿದೆ ಎಂದು ತಿಳಿಯೋಣ ಬನ್ನಿ. ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಚನ್ನಗಿರಿ ಅನ್ವಯ ಇಂದು ಚನ್ನಗಿರಿಯಲ್ಲಿ ವಿವಿಧ ವೆರೈಟಿ ಅಡಿಕೆಯ ಬೆಲೆ ಈ ರೀತಿ ಇರುತ್ತದೆ. ರಾಶಿ ಇಡಿ ಮಿನಿಮಮ್ 50,012, ಮ್ಯಾಕ್ಸಿಮಮ್ 60,281, ಆವರೇಜ್ 58,199. ಹಂಡ ಇಡಿ ಮಿನಿಮಮ್ 41,199, ಮ್ಯಾಕ್ಸಿಮಮ್ 41,199, ಆವರೇಜ್ 41,199. ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಸಿದ್ದಾಪುರದ ಅನ್ವಯ ಇಂದು ಸಿದ್ದಾಪುರದಲ್ಲಿ ವಿವಿಧ ವೆರೈಟಿ ಅಡಿಕೆಯ ಬೆಲೆ ಈ ರೀತಿ ಇರುತ್ತದೆ. ಕೆಂಪುಗೋಟು ಮಿನಿಮಮ್ 31,799, ಮ್ಯಾಕ್ಸಿಮಮ್ 33,199, ಆವರೇಜ್ 32,099. ಕೋಕಾ ಮಿನಿಮಮ್ 20,219, ಮ್ಯಾಕ್ಸಿಮಮ್ 32,699, ಆವರೇಜ್ 26,319. ಚಾಲಿ ಮಿನಿಮಮ್ 41,555, ಮ್ಯಾಕ್ಸಿಮಮ್ 48,519, ಆವರೇಜ್ 47,899. ತಟ್ಟಿಬೆಟ್ಟೆ ಮಿನಿಮಮ್ 30,199, ಮ್ಯಾಕ್ಸಿಮಮ್ 47,049, ಆವರೇಜ್ 43,189. ರಾಶಿ ಮಿನಿಮಮ್ 48,899, ಮ್ಯಾಕ್ಸಿಮಮ್ 57,099, ಆವರೇಜ್ 55,099. ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ತುಮಕೂರಿನ ಅನ್ವಯ ಇಂದು ತುಮಕೂರಿನಲ್ಲಿ ವಿವಿಧ ವೆರೈಟಿ ಅಡಿಕೆಯ ಬೆಲೆ ಈ ರೀತಿ ಇರುತ್ತದೆ. ರಾಶಿ ಇಡಿ ಮಿನಿಮಮ್ 53,100, ಮ್ಯಾಕ್ಸಿಮಮ್ 56,000, ಆವರೇಜ್ 54,500. ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಹೊಸನಗರದ ಅನ್ವಯ ಇಂದು ಹೊಸನಗರದಲ್ಲಿ ವಿವಿಧ ವೆರೈಟಿ ಅಡಿಕೆಯ ಬೆಲೆ ಈ ರೀತಿ ಇರುತ್ತದೆ. ಹೊಸ ರಾಶಿ ಇಡಿ ಮಿನಿಮಮ್ 50,066, ಮ್ಯಾಕ್ಸಿಮಮ್ 60,851, ಆವರೇಜ್ 59,660. ರಾಶಿ ಇಡಿ ಮಿನಿಮಮ್ 45,599, ಮ್ಯಾಕ್ಸಿಮಮ್ 60,821, ಆವರೇಜ್ 57,004. New GBL minimum 36,511, maximum 40,175, average 39,313. GBL minimum 30,156, maximum 30,156, average 30,156. ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ದಾವಣಗೆರೆ ಅನ್ವಯ ಇಂದು ದಾವಣಗೆರೆಯಲ್ಲಿ ವಿವಿಧ ವೆರೈಟಿಯ ಅಡಿಕೆ ಬೆಲೆ ಈ ರೀತಿ ಇರುತ್ತದೆ. ರಾಶಿ ಇಡಿ ಮಿನಿಮಮ್ 56,595, ಮ್ಯಾಕ್ಸಿಮಮ್ 56,595, ಆವರೇಜ್ 56,595. ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಭದ್ರಾವತಿ ಅನ್ವಯ ಇಂದು ಭದ್ರಾವತಿಯಲ್ಲಿ ವಿವಿಧ ವೆರೈಟಿ ಅಡಿಕೆಯ ಬೆಲೆ ಈ ರೀತಿ ಇರುತ್ತದೆ. ಹೊಸ ರಾಶಿ ಇಡಿ ಮಿನಿಮಮ್ 50,199, ಮ್ಯಾಕ್ಸಿಮಮ್ 60,199, ಆವರೇಜ್ 58,775. ರಾಶಿ ಇಡಿ ಮಿನಿಮಮ್ 43,199, ಮ್ಯಾಕ್ಸಿಮಮ್ 43,199, ಆವರೇಜ್ 43,199.
ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಶಿಕಾರಿಪುರದ ಅನ್ವಯ ಇಂದು ಶಿಕಾರಿಪುರದಲ್ಲಿ ವಿವಿಧ ವೆರೈಟಿ ಅಡಿಕೆಯ ಬೆಲೆ ಈ ರೀತಿ ಇರುತ್ತದೆ. ರಾಶಿ ಇಡಿ ಮಿನಿಮಮ್ 38,217, ಮ್ಯಾಕ್ಸಿಮಮ್ 58,662, ಆವರೇಜ್ 58,662. ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಸಿರಸಿ ಅನ್ವಯ ಇಂದು ಸಿರಸಿಯಲ್ಲಿ ವಿವಿಧ ವೆರೈಟಿ ಅಡಿಕೆಯ ಬೆಲೆ ಈ ರೀತಿ ಇರುತ್ತದೆ. ಕೆಂಪುಗೋಟು ಮಿನಿಮಮ್ 25,399, ಮ್ಯಾಕ್ಸಿಮಮ್ 35,699, ಆವರೇಜ್ 33,467. ಚಾಲಿ ಮಿನಿಮಮ್ 44,299, ಮ್ಯಾಕ್ಸಿಮಮ್ 49,498, ಆವರೇಜ್ 47,498. ಬಿಳೆಗೋಟು ಮಿನಿಮಮ್ 28,199, ಮ್ಯಾಕ್ಸಿಮಮ್ 38,499, ಆವರೇಜ್ 35,377. ಬೆಟ್ಟೆ ಮಿನಿಮಮ್ 40,109, ಮ್ಯಾಕ್ಸಿಮಮ್ 52,099, ಆವರೇಜ್ 44,866. ರಾಶಿ ಮಿನಿಮಮ್ 56,098, ಮ್ಯಾಕ್ಸಿಮಮ್ 59,199, ಆವರೇಜ್ 58,248. ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಶಿವಮೊಗ್ಗದನ್ವಯ ಇಂದು ಶಿವಮೊಗ್ಗದಲ್ಲಿ ವಿವಿಧ ವೆರೈಟಿ ಅಡಿಕೆಯ ಬೆಲೆ ಈ ರೀತಿ ಇರುತ್ತದೆ. ರಾಶಿ ಇಡಿ ಮಿನಿಮಮ್ 59,269, ಮ್ಯಾಕ್ಸಿಮಮ್ 59,399, ಆವರೇಜ್ 59,300. ಹೊಸ ರಾಶಿ ಇಡಿ ಮಿನಿಮಮ್ 56,499, ಮ್ಯಾಕ್ಸಿಮಮ್ 59,995, ಆವರೇಜ್ 58,899. GBL minimum 22,199, maximum 42,199, average 35,680. ಹಸ ಮಿನಿಮಮ್ 75,009, ಮ್ಯಾಕ್ಸಿಮಮ್ 97,896, ಆವರೇಜ್ 89,000. ಕಾಳುಮೆಣಸು siddapura ಮಿನಿಮಮ್ 62,319, ಮ್ಯಾಕ್ಸಿಮಮ್ 65,200, ಆವರೇಜ್ 63,689. Sirsi minimum 60,889, maximum 67,699, average 64,841. ಕೊಬ್ಬರಿ ದಾವಣಗೆರೆ ಮಿನಿಮಮ್ 14,964, ಮ್ಯಾಕ್ಸಿಮಮ್ 14,964, ಆವರೇಜ್ 14,964. ಅರಸೀಕೆರೆ milling minimum 16,500, maximum 19,800, average 19,800. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡುವುದರೊಂದಿಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಹಾಗೂ ಇಲ್ಲಿಯವರೆಗೆ ಯಾರೆಲ್ಲ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ನಂತರ ಆಲ್ ನೋಟಿಫಿಕೇಷನ್ ಸೆಲೆಕ್ಷನ್ ಮಾಡಿ. ಇದರಿಂದ ನಾವು ನಮ್ಮ ಚಾನೆಲ್ಗೆ ಹಾಕುವ ಪ್ರತಿ ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಬಹುದು. Thank you.